ನಮಸ್ಕಾರ, welcome to YoYo T V Kannada. ಹೆಚ್ಚುತ್ತಿರುವ ತಂತ್ರಜ್ಞಾನದ ಯುಗದಲ್ಲಿ ನಮ್ಮೆಲ್ಲರ ಜೀವನ ಇಂದು ತುಂಬಾ ಸುಲಭವಾಗಿದೆ. ಬದಲಾಗುತ್ತಿರುವ ಜೀವನ ಶೈಲಿಯಲ್ಲಿ ಇಂದು ಹಲವಾರು ದುಬಾರಿ ಇಯರ್‌ಫೋನ್ ಅಥವಾ ಹೆಡ್‌ಫೋನ್ಗಳನ್ನು ಬಳಸುತ್ತಿದ್ದಾರೆ. ಇಯರ್‌ಫೋನ್ ಮತ್ತು ಹೆಡ್‌ಫೋನ್ ಬಳಕೆದಾರರಿಗೆ ಮನರಂಜನೆಯ ಮತ್ತಿನಲ್ಲಿ ಆರೋಗ್ಯದ ದೂರದೃಷ್ಟಿಯೇ ಮರೆತು ಹೋಗುತ್ತಿದ್ದಾರೆ. ಹೌದು, ಬಹಳಷ್ಟು ಜನ ಮನರಂಜನೆಗಾಗಿ ಇಂದು ಇಯರ್‌ಫೋನ್ ಮತ್ತು ಹೆಡ್‌ಫೋನ್ಗಳನ್ನು ದಿನನಿತ್ಯ ದೀರ್ಘ ಸಮಯದವರೆಗೂ ಬಳಸುತ್ತಿದ್ದಾರೆ. ಆದರೆ ಅವುಗಳ ಬಳಕೆಯಿಂದ ಆರೋಗ್ಯದ ಮೇಲಾಗುವ ಸೈಡ್ ಎಫೆಕ್ಟ್ ಏನು ಎಂಬುದರ ಮೇಲೆ ಯಾರೂ ಸಹ ಇದುವರೆಗೂ ಗಮನ ಹರಿಸಿಲ್ಲ. ಹೌದು, ಇಯರ್‌ಫೋನ್ ಅಥವಾ ಹೆಡ್‌ಫೋನ್ಗಳು ಎಲೆಕ್ಟ್ರೋಮ್ಯಾಗ್ನೆಟಿಕ್ ತರಂಗಗಳನ್ನು ಸೂಸುವ ಕಾರಣ ಮೆದುಳಿನ ಮೇಲೂ ಕೂಡ ಇದು ಪ್ರಭಾವ ಬೀರುತ್ತದೆ ಎನ್ನಲಾಗಿದೆ. ದಿನದಿಂದ ದಿನಕ್ಕೆ ಇಯರ್‌ಫೋನ್ ಮತ್ತು ಹೆಡ್‌ಫೋನ್ ಬಳಸುವವರ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಅಂಥವರ ಆರೋಗ್ಯದ ದೃಷ್ಟಿಯಿಂದ ಇಯರ್‌ಫೋನ್ ಮತ್ತು ಹೆಡ್‌ಫೋನ್ಗಳನ್ನು ಬಳಸುವುದರಿಂದ ಆಗುವ ಆರೋಗ್ಯದ ಸೈಡ್ ಎಫೆಕ್ಟ್ಗಳು ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಇನ್ನು ಮೊದಲನೇದಾಗಿ ಕಿವಿಗಳ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತವೆ. ನೀವು ಹೆಚ್ಚು ಹೆಡ್‌ಫೋನ್ ಬಳಸಿದರೆ ಅದು ನಿಮ್ಮ ಕಿವಿಗಳ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತವೆ. ಇದರಿಂದಾಗಿ ಪದೇ ಪದೇ ಸೋಂಕು ಹರಡುವ ಸಾಧ್ಯತೆ ಹೆಚ್ಚಾಗಿದೆ. ಆರಂಭದಲ್ಲಿ ಕಿವಿಯಲ್ಲಿ ನೋವು ಪ್ರಾರಂಭವಾಗುತ್ತದೆ. ಕ್ರಮೇಣ ನಿಮ್ಮ ಈ ಸಮಸ್ಯೆ ಹೆಚ್ಚಾಗಬಹುದು. ನೋವಿನ ನಂತರ ನಿಮ್ಮ ಕಿವಿಯಲ್ಲಿ ಸೋಂಕು ಉಂಟಾಗುವ ಅಪಾಯವಿದೆ. ಅಷ್ಟೇ ಅಲ್ಲ, ಇದರಿಂದ ಕೆಲವರಿಗೆ ತಲೆ ಸುತ್ತುವಿಕೆಯ ಅನುಭವ ಕೂಡ ಆಗಬಹುದು ಎಂದು ಸೌರಭ್ ಅಗರ್ವಾಲ್ ಎನ್ನುವವರು ಹೇಳಿದ್ದಾರೆ. ಇನ್ನು ಇದು ನಿಮ್ಮ ಏಕಾಗ್ರತೆಗೆ ತೊಂದರೆಯನ್ನು ಉಂಟು ಮಾಡಬಹುದು. ಕೆಲವೊಮ್ಮೆ ಹೆಡ್ಫೋನ್ಗಳ ಅತಿಯಾದ ಬಳಕೆಯು ಏಕಾಗ್ರತೆಗೆ ತೊಂದರೆಯನ್ನು ಉಂಟು ಮಾಡುತ್ತದೆ. ಸೋಂಕಿಗೆ ಒಳಗಾದ ಜನರು ತಾವು ಬಳಸಿದ ಹೆಡ್ಫೋನ್ಗಳನ್ನು ಇತರರಿಗೆ ನೀಡಿ ಅಥವಾ ಇತರರಿಂದ ಪಡೆದುಕೊಳ್ಳುವ ಮೂಲಕ ಸೋಂಕು ಹರಡಬಹುದು. ಇದು ಇಂತಹ ಪರಿಸ್ಥಿತಿಯಲ್ಲಿ ಆದಷ್ಟು ಇಯರ್ಫೋನ್ಗಳನ್ನು ಹಂಚಿಕೊಳ್ಳುವುದನ್ನು ತಪ್ಪಿಸಲು ಪ್ರಯತ್ನಿಸಿ. ಈ ರೀತಿಯ ಹಾನಿ ತಪ್ಪಿಸಲು ಇಯರ್ಫೋನ್ ಬದಲಿಗೆ ಹೆಡ್ಫೋನ್ ಬಳಸುವುದು ಉತ್ತಮ ಎಂದು ತಜ್ಞರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇದಲ್ಲದೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನೀವು ಇಯರ್ಫೋನ್ ಬಳಕೆ ಮಾಡುತ್ತಿದ್ದರೆ ಅದನ್ನು ನಿಶ್ಚಿತ ಅಂತರದಲ್ಲಿ ಬಳಸಲು ಪ್ರಯತ್ನಿಸಿ. ಇನ್ನು ಮೂರನೇದಾಗಿ ಕಿವುಡುತನ. ಇಯರ್ಫೋನ್ ಬಳಕೆಯಿಂದಾಗುವ ಸೈಡ್ ಎಫೆಕ್ಟ್ಗಳಲ್ಲಿ ಇತ್ತೀಚಿನ ಒಂದು ಅಧ್ಯಯನದ ಪ್ರಕಾರ ಪ್ರತಿದಿನ ಹೆಚ್ಚು ಕಾಲ ಇಯರ್ಫೋನ್ ಅಥವಾ ಹೆಡ್ಫೋನ್ ಬಳಸುವವರಿಗೆ ಕಿವಿ ಉರಿಯುವಿಕೆ, ಜುಮ್ಮೆನ್ನುವಿಕೆ ಪ್ರಾರಂಭವಾಗಿ ಸ್ವಲ್ಪ ಸಮಯದ ನಂತರ ಸಾಮಾನ್ಯವಾಗುತ್ತದೆ. ಆದರೆ ಇಂತಹ ಸಮಸ್ಯೆ ಮುಂದೆ ಕಿವುಡುತನಕ್ಕೆ ಕಾರಣವಾಗುತ್ತದೆ ಎಂದು ಹಲವಾರು ತಜ್ಞರು ಹೇಳಿದ್ದಾರೆ. ಮತ್ತೊಂದು ಕಿವಿ ತುರಿಕೆ ಉಂಟಾಗುತ್ತದೆ. ಈ ಹೆಡ್ಫೋನ್ ಬಳಕೆ ಎಷ್ಟೊಂದು ಅಪಾಯಕಾರಿಯಾಗಿದೆ ಎಂದರೆ ಜನರು ತಮ್ಮ ಈ ಅಭ್ಯಾಸವನ್ನು ಸಮಯಕ್ಕೆ ಬದಲಾಯಿಸದೆ ಹೋದಲ್ಲಿ ಕಿವಿಗಳಿಗೆ ಶಾಶ್ವತ ಹಾನಿ ಸಂಭವಿಸಬಹುದು ಎಂದು ವೈದ್ಯರು ಹೇಳುತ್ತಾರೆ. ನಮ್ಮ ಕಿವಿಯಲ್ಲಿ ಕಿವಿ ಮೇಣದಿಂದಾಗಿ ರೋಗಾಣುಗಳು ನೈಸರ್ಗಿಕವಾಗಿ ಸಾಯುತ್ತವೆ. ಈ ಮೇಣವು ನಮ್ಮ ಕಿವಿಯನ್ನು ಸೋಂಕಿನಿಂದ ರಕ್ಷಿಸುತ್ತವೆ. ಹೆಡ್ಫೋನ್ಗಳನ್ನು ಹಲವು ಬಾರಿ ಉಪಯೋಗಿಸುವುದರಿಂದ ಕಿವಿಯಲ್ಲಿ ತುರಿಕೆ ಉಂಟಾಗುತ್ತದೆ. ಇದಕ್ಕಾಗಿ ನಾವು ಇಯರ್ಬಡ್ಗಳನ್ನು ಬಳಸುತ್ತೇವೆ. ಆದರೆ ಇದು ಕಿವಿಯಲ್ಲಿರುವ ಮೇಣವನ್ನು ತೆಗೆದುಹಾಕುತ್ತದೆ ಮತ್ತು ಕಿವಿಯ ಒಳಭಾಗಕ್ಕೆ ರೋಗಾಣುಗಳ ಸೋಂಕಿನ ಅಪಾಯವನ್ನು ಇದು ಹೆಚ್ಚಿಸುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು Subscribe ಮಾಡಿ.